ಅದಾನು, ನಿಂದ ಏನೂ ಇಲ್ಲ, ಸುಮ್ಮನೆ ನಾಲ್ಕು ಬಾಜಾರ್ದಾಗ ಏನು ಮಾಡ್ಬೇಕಾಗೈತಿ?
ಹೌದು. ಏನ್ ಮಾಡ್ಬೇಕಾಗಿತ್ತು?
ಬಾಜಾರ್ದಾಗ ಬಂದು ಸಂತೆ ಮಾಡ್ಕೊಂಡು ಹೋಗೋದು ಅಟ್ಟ ಐತಿ ವಿದ್ಯಾ.
ಹೌದು
ಭಾಳ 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 ಹೇಳಾಕ ಅದೇನು ದಗದಲ್ಲ.
ಹೌದು.
ಮತ್ತು ಇನ್ನೊಂದು ಮಾತು ಹೇಳ್ತಾರ, ಏ ಭಕ್ತಿ ಅನ್ನುವಂಥದ್ದು ಬೇಕು, ದಾನ ಧರ್ಮ ಅನ್ನುವಂಥದ್ದು ಬೇಕು, ಅಂದ್ರ ದೇವರು ಒಲಿತಾನು ಅಂತ ಹೇಳ್ತಾಳ.
ಏನ್ ಹೇಳ್ತಾಳಪ್ಪ? ಹೌದು ಹೌದು
ದೇವರಂದ್ರ ದೊಡ್ಡವದಾನು, ದೇವರ ಭಕ್ತಿ ಇಟ್ಟಲ್ಲಿ ದೇವರು ಒಲಿತಾನು ಅಂತ ಹೇಳ್ತೀನಿ ನಿನ್ನ ಬಾಯಿಲಿ.
ಹೌದು.
ಆದ್ರೆ ಭಕ್ತಿ ಇಟ್ರೆ ತಾಯಿ ಒಲಿತಾನ ಅಂತೇಳಿ ಯಾವ ಶಾಸ್ತ್ರದಾಗರ ಬಂದೈತೇನ?
ಇಲ್ಲ.
ನನ್ನ ತಾಯಿ ಒಲದಾಳ ಅಂತ ಹೇಳ್ಬೇಕಾಗಿತ್ತಲ್ಲ ವಿದ್ಯಾ ನೀನ.
ಹೌದು
ಏ ಭಕ್ತಿ ಮಾಡ್ರಿ ಪರಮಾತ್ಮ ಒಲಿತಾನೋ ದೇವರು ಒಲಿತಾನೋ ಅಂತ ನಿನ್ನ ಬಾಯಿಲೆ ಹೇಳ್ತಿ.
ಹೌದು.
ಹಂಗಾದ್ರೆ ನಿನ್ನ ಶಕ್ತಿ ಇಲ್ಲಿ ಕಡಿಮೆ ಅದಲ್ಲ.
ಕೈಯ ಬಾಯಿ ಕಚ್ಪಿಚ್ಚಿದ್ದ ಅವ್ರಿಗತ್ತ.
ಹೇಳ್ತಾಳು.
ಹೌದು.
ಯಾಕಂದ್ರೆ ಮಾಸ್ತರ್, ಈಗ ಸದಾ ಅಲ್ಲಿ ನಮ್ಮ ಟ್ರಾಕ್ಟರ್ ಒಂದು ಬಂದು ನಿಂತೈತಿ, ಅದು ಏನು ಮಾಡೋದೈತಿ ಈಗ ಸದಾ?
ಹಾ ಹೌದು. ಏನ್ ಮಾಡುದಪ್ಪ? ಏನಾಗೈತಮ್ಮ?
ಏನಾಕೈತಿ ಮಾಸ್ತರ್, ವಿದ್ಯಾ ಯಾಕೋ ಭಾಳ ಭಾಳ ಮಾತಾಡಕೈತಿ.
ಕೈಲಿ ಆಗದ ಮೂಳೆ ಏನೋ ಮಾಡ್ತಿಳತ್ ನೋಡ್ತಮ್ಮ.
ಯಾಕಂದ್ರ ವಿದ್ಯಾಶ್ರೀ ನೀ ಭಕ್ತಿ ಸಾರಿ ಹಿಡ್ದೈತೆ ಅಂತೇಳಿ ನಾನು ಭಕ್ತಿ ಸಾರಿ ಹಿಡಿದು ಹೋಗೇನಿ, ಅದಕ್ಕೆಲ್ಲ ಅದು ಬರಾಬರಿ ಆಗೈತಿ.
ಹಾ, ಅದಕ್ಕೇನಂತಾಳಪ್ಪ ಅದು?
ನೀನು ಬಂದು ಸುಮ್ಮ ಒಂದು ಭಕ್ತಿ ಸಾರ ಆಡಿ ಸುಮ್ಮ ಹೋಗ್ಬೇಕಾಗಿತ್ತಲ್ಲ, ಅದನ್ನೆಲ್ಲ ಬಿಟ್ಟು ವಾದಿಗೆ ಹೆಚ್ಚಿನ ಅಂದ್ರೆ ನಿನ್ನ ಮಣ್ಣ ಕೊಟ್ಟು ಹೋಗೋಣ ಅಂತ ಹೇಳ್ತೀವಿ ವಿದ್ಯಾ.
ಏನಂತಾಳು? ಹಾ, ಹೆಣ್ಮಗಳು ಎಷ್ಟು ಮಂದಿನ ಮಣ್ಣು ಕೊಟ್ಟಾಳ?
ಆದ್ರೆ ಹೆಣ್ಮಕ್ಳಿಗೆ ಮಣ್ಣು ಕೊಡಕ್ಕೆ ಎಂದಾರ ಬರ್ತೈತೇನ?
ಹಾ,
ಮಣ್ಣು ಕೊಡವ್ರು ಯಾರು?
ನೀ ಸತ್ತ ಮೇಲತ್ತ.
ನೀ ಸತ್ತ ಮೇಲೆ ಮಣ್ಣು ಕೊಡಾಕ ಮತ್ತೆ ಕಣದ ಲಕ್ಷ್ಮಣ ಬೇಕು ವಿದ್ಯಾ.
ಹಾ, ಹೊತ್ಕೊಂಡು ಹೋದ ಮಣ್ಣು ಕೂಡ ಅವ.
ನಿನ್ನ ಮಣ್ಣು ಕೊಡವನ ಆದನಿ, ಆದ್ರೆ ನೀ ಮಣ್ಣು ಕೊಡಾಕ ಬರಂಗಿಲ್ಲ.
ಹೌದು. ಇಲ್ಲ.
ಯಾಕಂದ್ರ ನೀ ಒಕ್ಕವಾದದ ಸಂಬಂಧ ನೀ ಎಲ್ಲಾರ ಬಂದಿದೆ ಅಂದ್ರೆ ನಿನ್ನ ಮಣ್ಣು ಮೊದಲ ನಾ ಕೊಡ್ತೀನಿ ಕರೆ.
ಹೌದು.
ಅಂಜಿ ಏನು ಮಾಡ್ಯಾಳ ವಿದ್ಯಾ?
ಏನ್ ಮಾಡ್ಯವ್ರು?
ಅಂಜಿ ಭಕ್ತಿ ಸಾರ ಹಿಡ್ದಾಳ, ಮತ್ತೆ ತಿರುಗಿ ಬೀಳಾಕೈತಾಳ.
ಹೌದು ಹೌದು.
ಯಾಕಂದ್ರೆ ಭಕ್ತಿ ಸಾರ ಹಿಡಿದ ಮೇಲೆ ಇದನ್ನೆಲ್ಲ ಮಾತಾಡಬಾರ್ದು.
ಚಾಂಗುಣನ ಕತಿ ಎಷ್ಟು ಚಂದ ಹೇಳಿ ನೋಡ್ಲತ್ತಮ್ಮ.
ಏ ಭಾಳ ಚಂದ ಹೇಳ್ಯಾಳ.
ಹಾ,
ಯಾಕಂದ್ರ ಚಾಂಗುಣಿ ಏನು ಮಾಡ್ಯಾಳತ್ತ ಮಾಸ್ತರ?
ಏನ್ ಮಾಡಿಳು?
ಚಾಂಗುಣಿ ಏನು ಮಾಡ್ಯಾಳತ್ತ? ಭಗವಂತ ಸಾಕ್ಷಾತ್ ಜಂಗಮರ ರೂಪ ತೊಟ್ಕೊಂಡು ಬಂದ ಭಿಕ್ಷಾ ನೀಡ ತಾಯಿ ಅಂದತ್ತ.
ಬಂದ.
ಅವಾಗ ಏನು ಮಾಡ್ಲತ್ತ? ಚಾಂಗುಣಿ ಬಂದ ಭಿಕ್ಷಾ ನೀಡಾಕ ಬಂದಳತ್ತ.
ಹೌದು
ಅವಾಗ ಭಿಕ್ಷಾ ಅಂದ್ರೆ ನನಗೆ ಇಂಥದ್ ಬೇಡ, ನನಗೆ ನೀವು ಊಟಕ್ಕೆ ನೀಡಬೇಕು ಅಂದತ್ತ ಅವ ಪರಮಾತ್ಮ.
ಹೌದು. ಹಾ
ಆತ ಪರಮಾತ್ಮ ನೀ ಬೇಡಿದಂಥ ಪಕ್ವಾನೆಲ್ಲ ಮಾಡ್ತಾನು, ಏನು ಬೇಡಕ ನೀ ಬೇಡು, ಎಲ್ಲ ನಾ ಮಾಡಿ ಹಾಕ್ತಾನಂದಳತ್ತ ಜಾಗುಣಿ.
ಹಾ ಹೌದು.
ಅವಾಗ ಅವನ್ ಜಂಗಮ್ ಏನು ಬೇಡಿದತ್ತ?
7 ವರ್ಷ ಮಗನ ಮೇಡ ಹೇಳತ್ತ ಬೇಡದ.
ಏನು 7 ವರ್ಷದವ ನಿನ್ನ ಮಗ ಚಾಂಗುಣಿ ಅದಾನ ನೋಡ, ಚಿಲ್ಲಾಳ ಚಿಲ್ಲಾಳ ಏನದ ನೋಡ, ಅವನು ಕಡ್ದು ನೀ ಅಡಿಗೆ ಮಾಡಿ ನನಗೆ ಊಟಕ್ಕೆ ಬಡಿಸಬೇಕು ಅಂದತ್ತವ.
ಹೌದು. ಚಿಲ್ಲಾಳದಾನು ಅವ ಬೇಕು. ಹೌದು.
ಯಾಕಂದ್ರೆ ಯಾವ್ದಾರ ತಾಯಿ ಮಗನ ಕಡ್ದ ಊಟಕ್ಕೆ ನೀಡ್ಯಾಳ, ಯಾವಾರ ಒಬ್ಬ ಜಂಗಮ್ ಬಂದಂದ್ರ
ಯಾಂಬಾಲಿ ಕೇಳತ್ತಾಳ.
ಈ ಕೆಟ್ಟ ಮರಳಾಗ್ಯಾಳು.
ಹಾ.
ಅಂತ ಜಂಗಮ ಬೇಡಿದಾಗ ಕಡದು ಏನು ಮಾಡ್ತಾಳತ್ತ, ಮಗನ ಕಡದ ಅಡಿಗೆ ಮಾಡಿ ಮಗನ ಕಡದ ಅಡಿಗೆ ಮಾಡಿದಾಗ ಅವ ಏನಂದತ್ತ, ಜಂಗಮ ಹೇಳ್ತಾನತ್ತ, ಏ ಅಡಿಗೆ ಎಲ್ಲ ಮಾಡಿದ ಕರೆ, ನೀ ಏನು ನಿನ್ನ ಮಗಂದ ಏನು ತಲೆ ತೆಗೆದಿಟ್ಟದಿಲ್ಲ, ಆ ತಲೆ ಸುದಿಕ್ಕೆ ನನಗೆ ಅಡಿಗೆ ಮಾಡಿ ಕೊಡ್ಬೇಕಂದತ್ತವ.
ಹೌದು. ಏನಂದ? ಹೌದು. ಹೌದು.
ಅವಾಗ ಈಕೆ ಏನು ಮಾಡ್ಯಾಳತ್ತ ಚಾಂಗುನಿ, ಆ ಮಗನ ತಲೆ ತೆಗೆದಿಟ್ಟಳತ್ತ, ಅದನ್ನ ಸುದಕ್ಕೆ ಜಜ್ಜಿ ಕೊಟ್ಟಳತ್ತ.
ಏನು ಮಾಡು? ಒಳಗೆ ಹಚ್ಚಿ ಜಜ್ಜಿ ಕೊಟ್ಟು.
ಅವಾಗ ಅವ ಜಂಗಮ ಊಟ ಮಾಡಿ ಏನಂತಾನತ್ತ, ನಾವು ಊಟ ಮಾಡಂಗಿಲ್ಲ ಅಂದತ್ತವ.
ಏನಂದ? ಹೌದು.
ಊಟ ಮಾಡಂಗಿಲ್ಲ ಅಂದಾಗ ಈಕೆ ಚಾಂಗುನಿ ಏನು ಮಾಡ್ತಾಳು, ಏನ್ರಿ ನನ್ನ ಮಗನ ಬೇಡೇರಿ, ಅವನ್ನ ಕಡ್ದು ನಿಮಗೆ ಊಟಕ್ಕೆ ಮಾಡೇನಿ, ಮತ್ತ ಊಟ ಮಾಡಂಗಿಲ್ಲ ಅಂತ ಹೇಳ್ತೀರಿ, ಇನ್ನ ಏನು ಬೇಕಾಗೈತಿ ಅಂತ ಕೇಳ್ತಾಳೆ.
ಏನು ಮಾಡು? ಹೌದು. ಹೌದು.
ಕೇಳಿದಾಗ ಅವನು ಜಂಗಮ ಹೇಳ್ತಾನು, ಏ ನಿನ್ನ ಮಗ ಮುಂದಿರಲ್ಲ ನಾ ಹೆಂಗೆ ಊಟ ಮಾಡ್ಲಿ ಅಂದವು.
ಏನು ಹೇಳು? ಅವನು ಮೊದಲು ಕರಿ ಅಂದ ಪರಮಾತ್ಮ.
ನಿನ್ನ ಮಗ ಮುಂದಿರಲ್ಲ, ನಾ ಇಲ್ಲದ ನಾ ಊಟ ಮಾಡಂಗಿಲ್ಲ, ಮೊದಲು ನಿನ್ನ ಮಗನ ಚಿಲ್ಲಾಳ ಕರಿ ಅಂದವ.
ಹೌದು. ಹೌದು.
ಅವಾಗ ಈಕಿ ಏನು ಮಾಡ್ತಾಳೆ ಚಾಂಗುನಿ, ಚಾಂಗುನಿ ಕಡದ ಮಗನ ಹೊಳಿ ಬಿಡತಾನು, ನನ್ನ ಮಗ ಎಲ್ಲಿ ಕೊಡ್ಲಪ್ಪ, ಕಡ್ದು ನಿನಗ ಊಟಕ್ಕೆ ಹಾಕೇನಿ, ನನ್ನ ಮಗ ಹೆಂಗೆ ಬರ್ತಾನು ಅಂದಳಾಕಿ.
ಏನು ಮಾಡು? ಹಾ. ಹೌದ.
ಅವಾಗ ಅವ ಪರಮಾತ್ಮ ಜಂಗಮ ರೂಪ ತೊಟ್ಕೊಂಡು ಬಂದಿದ್ದ.
ಏನು ಹೇಳ್ದ?
ಅವಾಗ ಅವ ಹೇಳ್ತಾನೆ, ಏ ನಿನ್ನ ಮಗ ಬರ್ತಾನೋ ಒಟ್ಟ ಕರಿ ಅಂದವು.
ಹೌದು.
ಅಂದಾಗಿ ಏನು ಮಾಡ್ಯಾಳು, ಪರಮಾತ್ಮ ಹೇಳಿದಾಗ ಯಾವಾಗ ಜಂಗಮನ ಮಾತು ಕೇಳಿ ಯಾವಾಗ ಚಿಲ್ಲಾಳ ಬಾಳೋ ಬಾರೋ ತಮ್ಮ ಅಂತ ಯಾವಾಗ ಅಂದಳು ನೋಡು, ಅವಾಗ ಮಾತು ಕಡದು ಇಲ್ಲಿ ಅಡಿಗೆ ಆಗಿ ಬಿದ್ದೈತೆ ಕರೆ, ಮಾತು ಹೊಳ್ಳಿ ಮಗ ಹೊಳ್ಳಿ ಬಂದಾನ.
ಏನು ಮಾಡು? ಹೌದು. ಅವಾಗ ಹೌದು.
ಯಾರದಿಂದ?
ಪರಮಾತ್ಮನಿಂದ.
ಇಲ್ಲಿ ನಿಮ್ಮವ್ವ ಅದು ಯಾವಕ್ಕೇನು ಬಂದ್ ಮಾಡ್ಯಾಳ ನಾವಿದ್ಯಾ?
ಇಲ್ಲ.
ನಿಮ್ಮವ್ವ ಯಾವಕ್ಕಿರ ಬಂದ್ ಮಾಡಿದ್ರ ಹೇಳ ನನ್ನ ಪರಮಾತ್ಮ ನೋಡು, ನಿನಗೆ ಮೊದಲ ಹೇಳಿ ನಾ ಹುಟ್ಟಸವ ಅವ, ಸಲುವ ಅವ, ನಾಳೆ ಒಯ್ಯವ ಅವ ಅದಾನು, ನಿಂದ ಏನೂ ಇಲ್ಲ.
ಹೌದು. ಹೌದು. ಕೋಲಾವ. ಹೌದು.
ಸುಮ್ಮನೆ ನಾಲ್ಕು ಬಾಜಾರ್ದಾಗ ಏನು ಮಾಡ್ಬೇಕಾಗೈತಿ, ಬಾಜಾರ್ದಾಗ ಬಂದು ಸಂತೆ ಮಾಡ್ಕೊಂಡು ಹೋಗೋದು ಅಟ್ಟ ಐತಿ ವಿದ್ಯಾ.
ಏನು ಮಾಡ್ಬೇಕಾಗಿತ್ತು? ಹೌದು.
ಭಾಳ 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 ಹೇಳಕ್ಕೆ ಅದೇನು ದಗದಲ್ಲ.
ಹೌದು.
ಮತ್ತು ಇನ್ನೊಂದು ಮಾತು ಹೇಳ್ತಾರ, ಏ ಭಕ್ತಿ ಅನ್ನುವಂಥದ್ದು ಬೇಕು, ದಾನ ಧರ್ಮ ಅನ್ನುವಂಥದ್ದು ಬೇಕು, ಅಂದ್ರ ದೇವರು ಒಲಿತಾನು ಅಂತ ಹೇಳ್ತಾಳ.
ಏನು ಹೇಳ್ತಾರಪ್ಪ? ಹೌದು. ಹೌದು.
ದೇವರಂದ್ರ ದೊಡ್ಡವದಾನು, ದೇವರ ಭಕ್ತಿ ಇಟ್ಟಲ್ಲಿ ದೇವರು ಒಲಿತಾನು ಅಂತ ಹೇಳ್ತೀನಿ ನಿನ್ನ ಬಾಯಿಲಿ.
ಹೌದು.
ಆದ್ರೆ ಭಕ್ತಿ ಇಟ್ರೆ ತಾಯಿ ಒಲಿತಾನ ಅಂತೇಳಿ ಯಾವ ಶಾಸ್ತ್ರದಾಗರ ಬಂದೈತೇನ?
ಇಲ್ಲ.
ನನ್ನ ತಾಯಿ ಒಲದಾಳ ಅಂತ ಹೇಳ್ಬೇಕಾಗಿತ್ತಲ್ಲ ವಿದ್ಯಾ ನೀನ.
ಹೌದು.
ಏ ಭಕ್ತಿ ಮಾಡ್ರಿ ಪರಮಾತ್ಮ ಒಲಿತಾನೋ ದೇವರು ಒಲಿತಾನೋ ಅಂತ ನಿನ್ನ ಬಾಯಿಲೆ ಹೇಳ್ತಿ.
ಹೌದು.
ಹಂಗಾದ್ರೆ ನಿನ್ನ ಶಕ್ತಿ ಇಲ್ಲಿ ಕಡಿಮೆ ಅದಲ್ಲ.
ಕೈಯ ಬಾಯಿ ಕಚ್ಪಿಚಿದ್ದ ಅವ್ರಿಗತ್ತು.
ಹೇಳ್ತಾಳು.
ಹೌದು.
ಯಾಕಂದ್ರೆ ಮಾಸ್ತರ್, ಈಗ ಸದಾ ಅಲ್ಲಿ ನಮ್ಮ ಟ್ರಾಕ್ಟರ್ ಒಂದು ಬಂದು ನಿಂತೈತಿ, ಅದು ಏನು ಮಾಡೋದೈತಿ ಈಗ ಸದಾ?
ಹಾ. ಹೌದು. ಏನು ಮಾಡುದಪ್ಪ?
ಇದು ಈಗ ಸದಾ ಈ ಭೂಮಿ ಉಳುದೈತಿ.
ಹೌದು.
ಯಾಕಂದ್ರೆ ಇಲ್ಲಿ ಕುಸ್ತಿ ಚಾಲು ಆಗೋದಾವು.
ಹೌದು.
ಅದ್ರ ಸಂಬಂಧ ಏನು ಮಾಡ್ಬೇಕಾಗೈತಿ, ಒಂದು ಸಖಿ ಒಂದು ಕ್ಯಾಲಿ ಅನ್ಬೇಕಾಗೈತಿ.
ಏನು ಮಾಡ್ಬೇಕಾಯ್ತಮ್ಮ? ಹೌದು.
ನಡೀಲಿ ಸಾಕಾಸ.
ಹಾ.
ಏ ರಾವಣ ಲಂಕನಾಥ ಗರ್ವದಿಂದ ಆತಗಾತ.
ಹೌದ.
ಏ ರಾವಣ ಲಂಕನಾಥ ಗರ್ವದಿಂದ ಆತಗಾತ, ಅವತಾರ ತೊಟ್ಟ ಭಗವಂತ ಮಾಡಿದವನಾಳ.
ಗರ್ಭದಿಂದ ಆತಗಾತ ಮಾಡಿದವನಾಳ ಲಂಕದ ಮ್ಯಾಲೆ
ಲಂಕದ ಮ್ಯಾಲ ಕೇರಿ ಹೋತು ಕೆಂದೋಳ,
ದಿಯ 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 ದಿಯ
ಲಂಕದ ಮ್ಯಾಲ ಕೇರಿ ಹೋತು ಕೆಂದೋಳ.
ದಿಯ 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 ದಿಯ.
ಏ ರಾವಣನ ಮಗ ಇಂದ್ರಜಿತ ಇದ್ದ ಬಾಳ ಬಲವಂತ. ಏ ರಾವಣನ ಮಗ ಇಂದ್ರಜಿತ ಇದ್ದ ಬಾಳ ಬಲವಂತ, ಅಂತವಾಗಾದ್ರ ಬಂತ ಸಾವ ಮಲಗಿದವನ ಎಬಶೀತಂತ ತಾಳ. ಇದು ಎಲ್ಲ ಪರಮಾತ್ಮನ ಕೇಲ,
ಇದು ಎಲ್ಲ ದಿಯ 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 ದಿಯ.
ಇದು ಎಲ್ಲ ಪರಮಾತ್ಮನ ಕೇಲ.
ದಿಯ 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 ದಿಯ.
ಏ ಕುಂಭಕರ್ಣ ಎಂತಾವ ದೊಡ್ಡ ಗುಡ್ಡದಂತಾವ. ಏ ಕುಂಭಕರ್ಣ ಎಂತಾವ ದೊಡ್ಡ ಗುಡ್ಡದಂತಾವ, ಅಂತವಾಗಾದ್ರ ಬಂತ ಸಾವ ಮಲಗಿದವನ ಎಬಶೀತಂತ ತಾಳ.
ಅಂತ ಎಬಸಿ ತಂದ ನಾವು ನೀವು ಸಾಕಿದ
ಇದು ಎಲ್ಲ ಸಾಕಿದ ಕುರಿಗೋಳ,
ದಿಯ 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 ದಿಯ
ನಾವು ನೀವು ಸಾಕಿದ ಕುರಿಗೋಳ.
ದಿಯ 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 ದಿಯ.
ಏ ಮಾನವ ಜನ್ಮಕ್ಕ ಬಂದ ಗಡಿಬಾರ್ದ ಗರ್ವದಿಂದ. ಏ ಮಾನವ ಜನ್ಮಕ್ಕ ಬಂದ ನಡಿಬಾರ್ದ ಗರ್ವದಿಂದ, ಹೊಸ್ತದ ಬಾಬುನ ಕವಿ ಚಂದ ಒಂದಕ್ಕೊಂದ ತಪ್ಪಲಾರ್ದ ತಾಳ.
ಹೊಸ್ತಾದ ಬಾಬುನ ಕವಿ ಚಂದ ಒಂದಕ್ಕೊಂದ ತೆಪ್ಪಲಾರು
ಕಲ್ಗೆ ತುರಾಯಿ ಹರದಾಸನ ತಾಳ,
ದಿಯ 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 ದಿಯ.
ಕಲ್ಗೆ ತುರಾಯಿ ಹರದಾಸನ ತಾಳ. ಯಾಕಂದ್ರೆ ಕಮಿಟಿ ಅವ್ರನ್ನ ಏನು ಕೇಳಬೇಕಾಗೈತಿ ಈಗ?
ಏನು ಕೇಳುವಂತಮ್ಮ?
ಇನ್ನೊಂದು ಕ್ಯಾಲಿ ಅಂದ ನೋಡೋಣ ಮಾಸ್ತರ್.
ಹಾ
ನಡಿ.
ಏ ಎಷ್ಟು ಜಲಮ ತಿರುಗಿ ಬಂದಿದೆ, ಎಷ್ಟೋ ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಹಂತಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಹಂತಕ.
ಎಷ್ಟು ಜನ್ಮ ತಿರುಗಿ ಬಂದದೆ, ಎಷ್ಟು ಜನ್ಮ ತಿರುಗಿ ಬಂದದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನೋ ತಗೊಂಡು ಶಿವ ಬರ್ತಾನ ಅಂತಕ. ಶಿವ ಶಿವ ಅನ್ನೋ ತಗೊಂಡು ಶಿವ ಬರ್ತಾನ ಅಂತಕ.
ಏ ಎಷ್ಟೋ ಜನ್ಮ ತಿರುಗಿ ಬಂದಿದೆ, ಎಷ್ಟೋ ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಎಷ್ಟು ಜನ್ಮ ತಿರುಗಿ ಬಂದಿದೆ, ಎಷ್ಟು ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನೋ ತಗೊಂಡ್ರು ಶಿವ ಬರ್ತಾನ ಅಂತಕ. ಶಿವ ಶಿವ ಅನ್ನೋ ತಗೊಂಡ್ರು ಶಿವ ಬರ್ತಾನ ಅಂತಕ.
ಏ ಗುರು ಶಿಷ್ಯ ಹೆಂಗಿರಬೇಕು ಹೇಳುವ ಕವತೂಕ. ಏಕಲವ್ಯ ಹೆಬ್ಬಾಳ ಕಡದು ಎಟ್ಟ ಗುರುವಿನ ಪಾದಕ. ಮಣ್ಣಿನ ಮೂರ್ತಿ ಮಾಡಿ ಸ್ವಂತ ನಿಂತ ಗುರುವಿನ ಸೇವಕ. ಮಣ್ಣಿನ ಮೂರ್ತಿ ಮಾಡಿ ಸ್ವಂತ ನಿಂತ ಗುರುವಿನ ಸೇವಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಶಿವ ಶಿವ
ಎಷ್ಟೋ ಜನ್ಮ
ಎಷ್ಟು ಜನ್ಮ ತಿರುಗಿ ಬಂದಿದಿ.
ಯಾವ ನಮ್ಮ ಚನ್ನಬಸಪ್ಪ ಚಾಕೊಂಡಿ ಅವರಾದರೂ ಕೂಡ ಸಾಕಿನ ಬಳೂರಿಗೆ ಗ್ರಾಮದವರು ಅವರಾದರೂ ಕೂಡ ಏನೋ ನಮ್ಮ ಅಲ್ಪ ಕಲೆಯನ್ನು ಕಂಡು 101 ರೂಪಾಯಿ ಕೊಟ್ಟಿದ್ದಾರೆ.
ಹೌದು.
ಇದು 101 ಅಲ್ಲ, 101,000 ನಾ ಸ್ವೀಕರಿಸ್ತೀನಿ, ಮನಿಸ್ತಕ್ಕದು. ಏ ಎಷ್ಟು ಜನ್ಮ ತಿರುಗಿ ಬಂದಿದೆ, ಎಷ್ಟು ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಎಷ್ಟು ಜನ್ಮ ತಿರುಗಿ ಬಂದಿದಿ, ಎಷ್ಟೋ ಜನ್ಮ ತಿರುಗಿ ಬಂದಿದಿ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನೋ ತಗೊಂಡ್ರು ಶಿವ ಬರ್ತಾನ ಅಂತಕ.
ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರ್ತಾನ ಹಂತಕ.
ಏ ಎಷ್ಟೋ ಜನ್ಮ ತಿರುಗಿ ಬಂದಿದೆ, ಎಷ್ಟೋ ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಎಷ್ಟು ಜನ್ಮ ತಿರುಗಿ ಬಂದಿದೆ, ಎಷ್ಟು ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರುತ್ತಾನ ಹಂತಕ. ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರುತ್ತಾನ ಹಂತಕ.
ಏ ಸಂತ ತುಕಾರಾಮ ನಿಂತಾನು ನೋಡ ಪಾಂಡುರಂಗನ ನೋಡುವುದಕ್ಕ. ತಾಯಿ ತಂದೆ ಸೇವೆ ಮಾಡುತ್ತಾ ನಿಂತ ಸಂತ ಪುಂಡ್ಲಿಕ. ಏಕನಾಥ ಮನೆ ಕಸ ಹೊಡೆದಾನು ಹೋಗಿ ಅದಾನ ಅಂಗಳಕ. ಏಕನಾಥ ಮನೆ ಕಸ ಹೊಡೆದು ಹೋಗಿ ಅದಾನ ಅಂಗಳಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಎಷ್ಟು ಜನ್ಮ ತಿರುಗಿ ಬಂದಿದೆ, ಎಷ್ಟು ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರ್ತಾನ ಹಂತಕ. ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರ್ತಾನ ಹಂತಕ.
ಏ ಎಷ್ಟೋ ಜನ್ಮ ತಿರುಗಿ ಬಂದಿದೆ, ಎಷ್ಟೋ ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಎಷ್ಟು ಜನ್ಮ ತಿರುಗಿ ಬಂದಿದೆ, ಎಷ್ಟು ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರ್ತಾನ ಹಂತಕ. ಶಿವ ಶಿವ ಅನ್ನೋತ ಕೊಡು ಶಿವ ಬರ್ತಾನ ಹಂತಕ.
ಯಾವ ನಮ್ಮ ಕೋಳಿ ಸರ್ ದೇಶಮುಖಿ ಕೋಳಿ ಅವರು ಆದರೂ ಕೂಡ ಏನೋ ನಮ್ಮ ಅಲ್ಪ ಕಲೆಯನ್ನು ಕಂಡು 101 ರೂಪಾಯಿ ಕೊಟ್ಟಿದ್ದಾರೆ. ಇದು 101 ಅಲ್ಲ, 101 ಸಾವಿರನ ಸ್ವೀಕರಿಸ್ತೀನಿ, ಮನಿಸ್ತಕ್ಕದು. ಏ ಎಷ್ಟೋ ಜನ್ಮ ತಿರುಗಿ ಬಂದಿದೆ, ಎಷ್ಟೋ ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಎಷ್ಟು ಜನ್ಮ ತಿರುಗಿ ಬಂದಿದೆ, ಎಷ್ಟು ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರ್ತಾನ ಹಂತಕ. ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರ್ತಾನ ಹಂತಕ.
ಏ ಹವಿನಾಳ ಕಲ್ಲೈ ಬಂದಾನು ನೋಡ ಭಕ್ತರ ಉದ್ಧಾರಕ.
ನಾಯಿ ಬಾಯಿಲೆ ವೇದ ಓದಿಸಿ ತೋರಿಸಿದಾನ ಜಗಕ. ದಿಡಗದಿಂದ ನಡೆದ ಹೋದನು ಬಸವ ಕಲ್ಯಾಣಕ. ದಿಡಗದಿಂದ ನಡೆದ ಬಂದನು ಬಸವ ಕಲ್ಯಾಣಕ.
ಬಸವ ಆ ಶಿವ ಶಿವ
ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಏ ಎಷ್ಟು ಜನ್ಮ ತಿರುಗಿ ಬಂದಿದಿ, ಎಷ್ಟು ಜನ್ಮ ತಿರುಗಿ ಬಂದಿದಿ ಶ್ರೇಷ್ಠ ಮಾನವ ಜನ್ಮಕ.
ಎಷ್ಟೋ
ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರ್ತಾನ ಅಂತಕ. ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರ್ತಾನ ಅಂತಕ.
ಏ ಎಷ್ಟೋ ಜನ್ಮ ತಿರುಗಿ ಬಂದಿದೆ, ಎಷ್ಟೋ ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಏ ಎಷ್ಟು ಜನ್ಮ ತಿರುಗಿ ಬಂದಿದಿ, ಎಷ್ಟು ಜನ್ಮ ತಿರುಗಿ ಬಂದಿದಿ ಶ್ರೇಷ್ಠ ಮಾನವ ಜನ್ಮಕ.
ಎಷ್ಟೋ
ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರ್ತಾನ ಅಂತಕ.
ಶಿವ ಶಿವ ಅನ್ನೋದ ಕೊಡು
ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರ್ತಾನ ಅಂತಕ.
ಶಿವ ಅಂತಕ.
ಏ ಆಳಂದ ತಾಲೂಕ ನಿರುಗುಡಿ ಊರ ಇಡೀ ನಮ್ಮ ಭಾರತಕ. ಕಾಶಿನಾಥ ಕವಿ ಮಾಡಿ ಹೇಳ್ಯಾನು ಕನ್ನಡ ಅಕ್ಷರಕ. ಏ ಸೂರ್ಯನಂತ ಲಕ್ಷ್ಮಣ ಬಂದು ಹಾಡಿದಾನ ಸಬಕ. ಸೂರ್ಯನಂತ ಲಕ್ಷ್ಮಣ ಬಂದು ಹಾಡಿದಾನ ಸಬಕ.
ಹೇಳಿದ ಸಬಕ ಶಿವ ಶಿವ.
ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ. ಎಷ್ಟೋ ಜನ್ಮ ತಿರುಗಿ ಬಂದಿದೆ, ಎಷ್ಟೋ ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಏ ಎಷ್ಟು ಜನ್ಮ ತಿರುಗಿ ಬಂದಿದೆ, ಎಷ್ಟು ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ.
ಎಷ್ಟೋ ಜನ್ಮ ತಿರುಗಿ
ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರುತ್ತಾನ ಅಂತಕ. ಶಿವ ಶಿವ ಅನ್ನೋತ ಕೊಂಡ್ರು ಶಿವ ಬರುತ್ತಾನ ಅಂತಕ.
ಯಾಕಂದ್ರೆ 4 ಗಂಟೆ ತನಕ ಟೈಮಿಂಗ್ ಕೊಟ್ಟಿದ್ರು ಮಾಸ್ತರ, ಮಂಗಳಾರತಿ ಮಾಡಬೇಕಾಗೈತಿ.